ಅಫಜಲ್ಪುರ ತಾಲೂಕಿನ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಿಲ್ವಾಡ ಕೆ ಗ್ರಾಮ ದೇವತೆಯ ಪ್ರತಿ 3 ವರ್ಷಕ್ಕೊಮ್ಮೆ ಜರುಗುವ ಶ್ರೀದೇವಿಯ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಹೌದು ವೀಕ್ಷಕರೇ, ಶ್ರೀ ಲಕ್ಷ್ಮೀದೇವಿಯ ಗಂಗಾಸ್ಥಳ ನಂತರ ವಾದ್ಯ ವೈಭವಗಳೊಂದಿಗೆ, ಸುಮಂಗಲೆಯರ ಮುತ್ತಿನಾರತಿಯೊಂದಿಗೆ, ಡೊಳ್ಳಿನ ವಾದ್ಯಗಳೊಂದಿಗೆ, ಭಕ್ತರ ಜೈಕಾರಗಳೊಂದಿಗೆ, ಹಲಗೆಗಳ ನಾದಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ನಡೆಯಿತು. ನಂತರ ಸಾಯಂಕಾಲದವರೆಗೆ ಭಕ್ತರ ಹರಕೆ ಹಾರೈಕೆಗಳು, ನೈವೇದ್ಯಗಳನ್ನು ಸಲ್ಲಿಸಿ ತಮ್ಮ ಆಶೋತ್ತರಗಳನ್ನು ಈಡೇರಿಸಿಕೊಂಡರು. ಶ್ರೀ ಲಕ್ಷ್ಮೀದೇವಿಗೆ ಸದ್ಭಕ್ತರಿಂದ ಕುಂಭ ಮೆರವಣಿಗೆ, ಗೋತರಾಜರ ರುದ್ರ ನರ್ತನದೊಂದಿಗೆ, ಡೊಳ್ಳಿನ ವಾದ್ಯಗಳೊಂದಿಗೆ, ಚಿತ್ತಾರ ಮೂಡಿಸುವ ಮದ್ದಿನ ಸುರಿಮಳೆಯೊಂದಿಗೆ ಸಡಗರ ಸಂಭ್ರಮದಿಂದ ಬಹು ವಿಜೃಂಭಣೆಯಿಂದ ಜರುಗಿತು. ವರದಿ ಮಂಜುನಾಥ್, Tv21 news bureau.
ಅವು ಜಾತ್ರೆ ಮನೆಯೊಳಗೆ ಅನ್ನಪ್ರಸಾದ ರೀ. ಮತ್ತೆ ಡೊಳ್ಳಿನ ಪದಗಳು ನಾಳೆ ಶನಿವಾರ 24 ಗಂಟೆಗೆ, 24 ತಾರೀಕಿಗೆ. ಮತ್ತೆ ರಾತ್ರಿ ಅದೇ ದಿನ ರಾತ್ರಿ 9 ಗಂಟೆಗೆ ಎಲ್ಲಮ್ಮ ನಾಟಕ ರೀ. ಮತ್ತೆ ಮನೋರ ಅಲ್ಲಿಯವರೆಗೆ.
ಅದಕ್ಕೆ 3 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೀವಿ ರೀ ಕಂಟಿನ್ಯೂ. ಬೆಳಗ್ಗೆ ಏನಂದ್ರೆ 7 ಗಂಟೆಗೆ ಗಂಗಸ್ನಾನ ಮಾಡ್ಕೊಂತೀವಿ. ಗಂಗಸ್ನಾನ ಮಾಡ್ಕೊಂಡ್ಬಂದು ಗುಡಿಗೆ ಹಚ್ಚಿ, ಆಮೇಲೆ ಸಾಯಂಕಾಲ 9 ಗಂಟೆಗೆ ಕುಂಭಗಳು ಬರ್ತಾವೆ. ಕುಂಭಗಳು, ಹಂದಿ, ಕೋಟೆ ಎಲ್ಲ ಮೆರವಣಿಗೆಯಿಂದ ಕುಂಭಗಳು ತಂದು ಗುಡಿಗೆ ಹಚ್ತೀವಿ. ಗುಡಿಗೆ ಹಚ್ಚಿ ನಾಳೆ ಏನಂದ್ರೆ ಶನಿವಾರ 9 ಗಂಟೆಗೆ ಡೊಳ್ಳಿನ ಪದಗಳು ಚಾಲವ. ಆಮೇಲೆ ಅಂದ್ರೆ ಸಾಯಂಕಾಲ 9 ಗಂಟೆಗೆ ಎಲ್ಲಮ್ಮ ಆಟ ಅದ.